ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ದಕ್ಷಿಣ Kannada ಜಿಲ್ಲೆಯ ಬಿಸಿ ರೋಡ್ನಿಂದ ಅಡ್ಡಹೊಳೆ ಚತುಷ್ಪಥ ಕಾಮಗಾರಿ ನಡೀತಾ ಇದೆ. ಈ ಕಾಮಗಾರಿ ಆರಂಭವಾಗಿ ಒಂದಷ್ಟು ವರ್ಷಗಳೇ ಉರುಳಿತು. ಆದರೆ ಕಾಮಗಾರಿ ಇನ್ನೂ ಪೂರ್ತಿಯಾಗಿಲ್ಲ. ಅರ್ಧಂಬರ್ಧ ಕಾಮಗಾರಿ ನಡೀತಾ ಇದೆ. ಈ ಬಗ್ಗೆ ಹೇಳೋರು ಇಲ್ಲ, ಕೇಳೋರು ಇಲ್ಲದಂತಾಗಿದೆ. ಇದರಿಂದ ನಿತ್ಯ ಸಾವಿರಾರು ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಈ ಮಳೆಗಾಲದಲ್ಲಂತೂ ಈ ಕಾಮಗಾರಿಯಿಂದಾಗಿ ಜನರು ಜೀವವನ್ನ ಕೈಯಲ್ಲಿ ಹಿಡಿದು ಓಡಾಡುವಂತಾಗಿದೆ. ಈ ರಸ್ತೆ ನೋಡಿ, ಇದು ನದಿಯಲ್ಲ, ಇದು ದಕ್ಷಿಣ Kannada ಜಿಲ್ಲೆಯ ಕಲ್ಲಡ್ಕದ ದೃಶ್ಯ. ಕಲ್ಲಡ್ಕದಲ್ಲಿ ಮಳೆ ಸುರಿದ್ರೆ ಸಾಕು, ಫ್ಲೈಓವರ್ ಕೆಳಗಡೆ ಮಳೆ ನೀರು ನಿಂತು ನದಿಯಂತಾಗತ್ತೆ. ಮೊನ್ನೆ ಮಳೆಗೆ ಕಲ್ಲಡ್ಕ ಪೇಟೆ ನದಿಯಂತಾಗಿತ್ತು. ವಾಹನ ಸವಾರರು ಜೀವಭಯದಲ್ಲೇ ಸಾಗುವಂತಾಗಿತ್ತು. ಇದೇ ನೋಡಿ ದಕ್ಷಿಣ ಕನ್ನಡದಲ್ಲಿ ನಡೀತಾ ಇರುವ ಇವರ ಅಭಿವೃದ್ಧಿ. ಇದೆಂಥ ಅಭಿವೃದ್ಧಿ ಅಂತ ಜಿಲ್ಲೆಯ ಜನಪ್ರತಿನಿಧಿಗಳೇ ಹೇಳಬೇಕು. ಇದಕ್ಕೆ ಕಾರಣ ಅಲ್ಲಿನ ಫ್ಲೈಓವರ್ ಕಾಮಗಾರಿ. ಅಲ್ಲಿ ಫ್ಲೈಓವರ್ ಕೆಳಗೆ ರಸ್ತೆಯೇ ಇಲ್ಲದಂತಾಗಿದೆ. ಅವೈಜ್ಞಾನಿಕವಾಗಿ ಕಾಮಗಾರಿ ನಡೆಸ್ತಾ ಇರೋದ್ರಿಂದ ಕಳೆದ 3 ವರ್ಷಗಳಲ್ಲಿ ಜನರು ಪಡಬಾರದ ಕಷ್ಟ ಅನುಭವಿಸ್ತಾ ಇದ್ದಾರೆ. ಈಗ ಮಳೆ ಬಂದ್ರೆ ಸಾಕು, ಪೂರ್ತಿ ರಸ್ತೆಯಲ್ಲಿ ನೀರು ನಿಂತು ರಸ್ತೆಗಳು ಕೆರೆಯಂತಾಗತ್ತೆ. ಹಾಗೆ ಹಲವು ಕಡೆ ರಸ್ತೆಗಳು ಕೆಸರುಗದ್ದೆಯಂತಾಗಿದೆ. ವಾಹನ ಸವಾರರು ಪ್ರಾಣ ಪಣಕ್ಕಿಟ್ಟು ಅದರಲ್ಲೇ ಸಾಗಬೇಕು. ಸ್ವಲ್ಪ ಎಡವಟ್ಟಾದ್ರೂ ಜೀವಕ್ಕೆ ಗ್ಯಾರಂಟಿಯೇ ಇಲ್ಲ. ದಕ್ಷಿಣ Kannada ಜಿಲ್ಲಾಡಳಿತ ಮತ್ತು ಜಿಲ್ಲೆಯ ಜನಪ್ರತಿನಿಧಿಗಳು ಎಂತಹ ನಿಷ್ಪ್ರಯೋಜಕರು ಅನ್ನೋದಕ್ಕೆ ಈ ಕಾಮಗಾರಿಯ ಕರ್ಮಕಾಂಡಗಳೇ ಸಾಕ್ಷಿ. ಈ ಚತುಷ್ಪಥ ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇದ್ರೂ ಅದನ್ನ ಸರಿದಾರಿಗೆ ತರುವ ಕೆಲಸವೇ ನಡೆದಂತಿಲ್ಲ. ಕಲ್ಲಡ್ಕ ಫ್ಲೈಓವರ್ ಕೆಳಗೆ ಒಂದು ಉತ್ತಮ ರಸ್ತೆ ಮಾಡಿಕೊಡೋದಕ್ಕೆ ಅವರಿಗೆ ಟೈಮೇ ಸಿಕ್ಕಿಲ್ಲ. ಈ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಅದಕ್ಕೆಲ್ಲ ಸಮಯವೇ ಇಲ್ಲ. ಯಾಕೆಂದ್ರೆ ಅವರು ಅನಗತ್ಯ ವಿಚಾರಗಳಲ್ಲೇ ಕಾಲ ಕಳೆಯೋರು. ಬರೀ ಕೋಮು ಸಂಘರ್ಷ ನಡೆಸುವುದರಲ್ಲಿ ಬಿಸಿ ಇರ್ತಾರೆ. ನೂತನ ಸಂಸದ ಬ್ರಿಜೇಶ್ ಚೌಟ ಕೂಡ ಈ ಕಡೆ ಗಮನ ಕೊಡೋದನ್ನ ಬಿಟ್ಟು ಬೇಡದ ವಿಚಾರಗಳಲ್ಲಿ ಮುಳುಗಿ ಹೋಗಿದ್ದಾರೆ. ಅವರು ಕೂಡ ಧರ್ಮ ದಂಗಲ್ ಮಾಡೋದರಲ್ಲೇ ಕಾಲ ಕಳೀತಾ ಇದ್ದಾರೆ. ಸಂಸದ ಚೌಟ ಬೆಳ್ತಂಗಡಿಗೆ ಓಡೋಡಿ ಹೋಗಿ ಅವರ ಪಕ್ಷದ ಕ್ರಿಮಿನಲ್ಗಳ ಪರ ನಿಲ್ತಾರೆ. ಪೊಲೀಸರಿಗೆ ಧಮಕಿ ಹಾಕುವ ಶಾಸಕ ಪೂಂಜಾಗೆ ಸಪೋರ್ಟ್ ಮಾಡ್ತಾರೆ. ಬೋಳಿಯಾರಿಗೆ ಹೋಗಿ ಗಲಭೆಗೆ ಪ್ರಚೋದನೆ ಮಾಡಿದ BJP ಕಾರ್ಯಕರ್ತರಿಗೆ ಅಭಯ ಕೊಡ್ತಾರೆ. ಆದರೆ ರಸ್ತೆಯಲ್ಲಿ ಒದ್ದಾಡ್ತಿರುವ ಜನರ ಅಹವಾಲು ಕೇಳಲು ಅವರಿಗೆ ಸಮಯವೇ ಸಿಕ್ಕಿಲ್ಲ. ಚತುಷ್ಪಥ ಕಾಮಗಾರಿಯ ನಿರ್ಲಕ್ಷ್ಯದ ಬಗ್ಗೆ ಸಂಬಂಧಪಟ್ಟವರಿಗೆ ಸಲಹೆ ಸೂಚನೆ ನೀಡುವ ಕೆಲಸವನ್ನ ಅವರು ಮಾಡ್ತಾನೇ ಇಲ್ಲ. ಜನ ರಸ್ತೆಯಲ್ಲಿ ಒದ್ದಾಡ್ತಾ ಇದ್ರು ಜನರ ಮೇಲೆ ಅವರ ಗಮನ ಇಲ್ಲ. ಸುಮ್ಮನೆ ಹೆಸರಿಗಷ್ಟೇ ಇತ್ತೀಚೆಗೊಂದು ಸಭೆ ಮಾಡಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಳನ್ನ ವ್ಯವಸ್ಥಿತವಾಗಿ ಮಾಡಿ ಅಂತ ಹೇಳಿ ಬಂದಿದ್ದಾರೆ. ಬಿಸಿ ರೋಡ್ನಿಂದ ಮಾಣಿಯವರೆಗೆ ಕೆಲಸ ಸರಿಯಾಗಿ ನಡೀತಿಲ್ಲ ಅಂತಾನೂ ಅವರೇ ಹೇಳಿದ್ದಾರೆ. ಆದರೆ ಅದರಿಂದ ಏನೂ ಪ್ರಯೋಜನ ಆಗಿಲ್ಲ. ಅವರು ಹೇಳಿ ಬಂದ ಮೇಲೆ ಕಲ್ಲಡ್ಕ ಸೇರಿದಂತೆ ಆ ರಸ್ತೆಯುದ್ದಕ್ಕೂ ಇಂತಹ ಅವ್ಯವಸ್ಥೆಗಳೇ ಕಂಡು ಬರ್ತಾ ಇದೆ. ಬರೀ ಅವ್ಯವಸ್ಥೆಗಳೇ ಕಂಡು ಬರ್ತಾ ಇದೆ. ಚೌಟ ಹೇಳಿದಂತೆ ಯಾವ ವ್ಯವಸ್ಥಿತ ಕೆಲಸವೂ ನಡೀತಾ ಇಲ್ಲ. ಯಾಕಂದ್ರೆ ಅಧಿಕಾರಿಗಳಿಗೆ ಗೊತ್ತು, ಇವರು ಸುಮ್ಮನೆ ಕಾಟಾಚಾರಕ್ಕೆ ಸಭೆ ಮಾಡಿ ಹೋಗ್ತಾರೆ, ಆ ಬಳಿಕ ಧರ್ಮದಂಗಲ್ನಲ್ಲೇ ಬ್ಯುಸಿ ಆಗ್ತಾರೆ. ಅವರು ಈ ಕಡೆ ತಲೆ ಹಾಕಲ್ಲ ಅಂತ ಅಧಿಕಾರಿಗಳಿಗೆ ಗೊತ್ತಿರೋದ್ರಿಂದಲೇ ಅವರು ಕೂಡ ಸಂಸದರ ಮಾತನ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ. ಇದರಿಂದ ಕಷ್ಟ, ನಷ್ಟ, ಸಂಕಷ್ಟ ಅನುಭವಿಸೋರು ಯಾರು? ಸಾಮಾನ್ಯ ಜನರು. ಇಂತಹ ನಾಲಾಯಕ್ ಜನಪ್ರತಿನಿಧಿಗಳನ್ನ ಆರಿಸಿ ಕಳುಹಿಸಿದ ಕರ್ಮಕ್ಕೆ ಜನರೇ ಅನುಭವಿಸುವಂತಾಗಿದೆ.